ಪ್ರ ಪ್ರಥಮ ಬಾರಿಗೆ ಧಾರವಾಡ ನಗರದಲ್ಲಿ ಹುಬ್ಬಳ್ಳಿಗೆ ಹೋಗುವ ನವಲೂರ ಬ್ರಿಡ್ಜ್ ಹತ್ತಿರ ನವಲೂರದಲ್ಲಿ ಗ್ರೇಟ್ ರಾಜಕಮಲ ಸರ್ಕಸ್ ಪ್ರಾರಂಭಗೊಂಡಿದೆ ಎಂದು ಮಾಲೀಕರಾದ ರಫೀಕ್ ಶೇಖ್ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಳೆದ 1969ರಿಂದ ಜನಸಾಮಾನ್ಯರ ಅಚ್ಚುಮೆಚ್ಚಿನ ಕಲಾ ಪ್ರದರ್ಶನಗಳಲ್ಲಿ ಒಂದಾದ ಗ್ರೇಟ್ ರಾಜ್ ಕಮಲ್ ಸರ್ಕಸ್ ಧಾರವಾಡದಲ್ಲಿ ಜನ ಆಕರ್ಷಣೆಯಾಗಿ ರೂಪುಗೊಳ್ಳಬೇಕಾಗಿದೆ. ಪ್ರತಿದಿನ ಮೂರು ಆಟಗಳು, ಪ್ರತಿ ಒಂದು ಶೋ 2 ತಾಸಿನದ್ದಾಗಿದ್ದು, ಮಧ್ಯಾಹ್ನ 1 ಗಂಟೆಗೆ ಮತ್ತು 4 ಗಂಟೆಗೆ, ಸಾಯಂಕಾಲ 7 ಗಂಟೆಗೆ ನಡೆಯಲಿವೆ. ಒಟ್ಟು 86 ಜನರು ಈ ಸರ್ಕಸ್ನಲ್ಲಿ ಕೆಲಸ ಮಾಡುತ್ತಿದ್ದು, ಇದರಲ್ಲಿ 42 ಜನರು ಕಲಾವಿದರಾಗಿದ್ದಾರೆ ಎಂದರು.
ಸೊಲ್ಲಾಪುರದಿಂದ ರಾಜ್ ಕಮಲ್ ಸರ್ಕಸ್ ಇವರು ಇವತ್ತು ಇಲ್ಲಿ ಧಾರವಾಡದಲ್ಲಿ ಪ್ರಪ್ರಥಮ ಬಾರಿಗೆ ಒಂದು ಶೋ ಅನ್ನ ಕೊಡ್ತಾ ಇದ್ದಾರೆ. ಇದು ಈಗಾಗಲೇ ದಿನಾಂಕ 27/11/24ರಿಂದ ಪ್ರಾರಂಭ ಆಗಿದೆ. ಇವತ್ತಿಗೆ 2 ದಿವಸ ಆಯಿತು ಪ್ರಾರಂಭ ಆಗಿ. ತಮ್ಮೆಲ್ಲರಿಗೂ ತಿಳಿದ ಪ್ರಕಾರ ಅಂತಂದ್ರೆ, ಶತಶತಮಾನಗಳಿಂದ ಸರ್ಕಸ್ಸು ನಮ್ಮ ಭಾರತದ ಒಂದು ಸಾಂಸ್ಕೃತಿಕ ಪರಂಪರೆಯ ಅತ್ಯಗತ್ಯ ಭಾಗವಾಗಿದ್ದು ತಮಗೆಲ್ಲ ತಿಳಿದ ವಿಷಯವಾಗಿದೆ. ಈ ಹಿಂದೆನೂ ಕೂಡ ಸಾಕಷ್ಟು ಸರ್ಕಸ್ ಕಂಪನಿಗಳು ಇದ್ವು. ಸುಮಾರು 1920ರಲ್ಲಿ ಗ್ರೇಟ್ ರೇಮನ್ ಸರ್ಕಸ್ ಅಂತ ಹೇಳಿ ಅದು ನಮ್ಮ ಇಂಡಿಯಾದಲ್ಲಿ ಪ್ರಾರಂಭ ಆಗಿದ್ದು. ಅದೇ ರೀತಿ ಗ್ರೇಟ್ ಬಾಂಬೆ ಸರ್ಕಸ್ ಬಂತು. ಆಮೇಲೆ ತದನಂತರ 1951ರಲ್ಲಿ ಜೈಮಿನಿ ಸರ್ಕಸ್ ಅಂತ ಹೇಳಿ ಬಂತು. ಆ ನಂತರ 1960ರಲ್ಲಿ ಅಮರ್ ಸರ್ಕಸ್ ಅಂತೇಳಿ ಬಂತು. ತದನಂತರ ಬಂದಿದ್ದು 1969ರಲ್ಲಿ ರಾಜ್ ಕಮಲ್ ಸರ್ಕಸ್. <clears throat> ಅಂದ್ರೆ ಈಗ ನಮ್ಮ ಧಾರವಾಡಕ್ಕೆ ಬಂದಂಥದ್ದು ಇದು. ಸಿನ್ಸ್ 1969ರಲ್ಲಿನ ಇದು ಪ್ರಾರಂಭ ಆಗಿದೆ. ತದನಂತರ 1976ರಲ್ಲಿ ಗ್ರೇಟ್ ರಾಯಲ್ ಅಂತೇಳಿ ಬಂತು. ಆಮೇಲೆ 80ರಲ್ಲಿ ಎಂಪೈರ್ ಸರ್ಕಸ್ ಅಂತೇಳಿ ಬಂತು. ಆ ನಂತರ 1980ರಲ್ಲಿ ಜಂಬೋ ಸರ್ಕಸ್ ಅಂತ ಹೀಗೆ ಅನೇಕ ಸರ್ಕಸ್ ಕಂಪನಿಗಳು ಬಂದವು. ಬಟ್ ಇವತ್ತಿಗೆ ಅವು ಯಾವ್ಯಾವ ಸರ್ಕಸ್ ಕಂಪನಿಗಳು ಇದಾವೋ ಇಲ್ವೋ ಅಂತೇಳಿ ಏನೋ ಅದ್ರ ಬಗ್ಗೆ ಮಾಹಿತಿ ಇಲ್ಲ ಈ ಸದ್ಯಕ್ಕೆ ಅಂತೂ. ಈಗ ಯಾಕಂದ್ರೆ ಮೊದಲು ಏನಾಗ್ತಿತ್ತು, ಪ್ರಾಣಿಗಳು ಪ್ರದರ್ಶನ ಮಾಡುವಂತ ಒಂದು ಸರ್ಕಸ್ ಅಲ್ಲಿ ಒಂದು ಸಂದರ್ಭ ಇತ್ತು. ಆ ಟೈಮಲ್ಲಿ ಪ್ರಾಣಿಗಳನ್ನು ನೋಡೋಕ್ಕೋಸ್ಕರ ಆದರೂ ಜನಗಳು ಈ ಕಡೆಗೆ ಆಕರ್ಷಿತರಾಗ್ತಿದ್ರು. ಈಗ ಏನಾಗಿದೆ, ಬರ್ತಾ ಬರ್ತಾ ಎಲ್ಲ ಮಾಧ್ಯಮಗಳು ಭಾಳ ಆಗ್ಬಿಟ್ಟವೆ. ಆಮೇಲೆ ಮನೋರಂಜನೆಗಳನ್ನು ಭಾಳ ಆಗ್ಬಿಟ್ಟಿದಾವೆ. ಹೀಗಾಗಿ ಏನಾಗಿದೆ ಅಲ್ಲ, ಈ ಸರ್ಕಸ್ ಕಂಪನಿಗಳು ಇತ್ತಿತ್ತಲಾಗಿ ನಶಿಸಿ ಹೋಗ್ತಾ ಇದ್ದೇವೆ ಅಂತಂದ್ರೆ ಅದೇನು ಅತಿಶಯೋಕ್ತಿ ಆಗೋಲ್ಲ ಅಂತ ನನ್ನ ಭಾವನೆ. ಈ ಅಧೋಗತಿಗೆ ಕಾರಣ ಅಂತಂದ್ಬಿಟ್ರೆ ಏನಾಗಿದೆ, ಈಗೆಲ್ಲ ಸಾಕಷ್ಟು ಮನೋರಂಜನೆಗಳು ಇರೋದ್ರಿಂದ ಜನಗಳು ಈ ಕಡೆ ಆಕರ್ಷಿತರಾಗ್ತಾ ಇಲ್ಲ. ಆಮೇಲೆ ಮರೋವರ್ ಏನಿದೆ, ಪ್ರಾಣಿಗಳಿಗೆ ಈಗೆಲ್ಲ ನಿಷೇಧ ಆಗಿದೆ. ನಿಷೇಧ ಆಗಿದ್ರಿಂದ ಸಾಕಷ್ಟು ಜನ ಸರ್ಕಸ್ ಕಡೆಗೆ ಬರ್ತಾ ಇಲ್ಲ. ಆದಾಗ್ಯೂ ಇಂಥ ಒಂದು ಪರಿಸ್ಥಿತಿಯಲ್ಲಿ ಈಗ ನಮ್ಮ ಈ ರಾಜ್ ಕಮಲ್ ಸರ್ಕಸ್ನವರು ಇನ್ನೂ ಈ ಸರ್ಕಸ್ನ ಪ್ರದರ್ಶನಗಳನ್ನ ಇವತ್ತ ಎಲ್ಲಾ ದೇಶದಾದ್ಯಂತ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಇದು ಅವರ ಒಂದು ಗ್ರೇಟ್ನೆಸ್. ಯಾಕಂದ್ರೆ ಒಂದು ಲಾಭ ನಷ್ಟನ ಯೋಚನೆ ಮಾಡ್ದೇನೆ ಈಗ ಸಾಧ್ಯ ಆದಷ್ಟು ಅವ್ರದ್ದು ನಷ್ಟದಲ್ಲೇನೆ ನಡೀತಾ ಇದೆ ಅಂತ ಅಂದ್ಕೋಬಹುದು. ಅವ್ರು ಹೇಳ್ತಾರೆ ಅಷ್ಟು ಮೊದ್ಲಷ್ಟು ನಮ್ಗೆ ಇದರಲ್ಲಿ ಲಾಭ ಸಿಗ್ತಾ ಇಲ್ಲ, ಎಷ್ಟೋ ಸರ್ತಿ ನಾವು ಕೈಯಿಂದಾನೇ ನಾವು ದುಡ್ಡು ಹಾಕಿ ನಾವು ಖರ್ಚು ವೆಚ್ಚಗಳನ್ನ ನಿಭಾಯಿಸ್ತಾ ಇದ್ದೇವೆ ಅಂತ ಹೇಳಿ ಅಂದ್ಬಿಟ್ಟು. ಅದಕ್ಕೆ ನಾನು ಪತ್ರಿಕಾ ಮಾಧ್ಯಮಗಳ ಮುಖಾಂತರ ತಮ್ಮ ಮುಖಾಂತರ ನನ್ನೊಂದು ವಿನಂತಿ ಏನಂತ ಅಂದ್ಬಿಟ್ರೆ, ಈ ಒಂದು ಪ್ರದರ್ಶನಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಜನಗಳು ಎಲ್ಲ ಈ ಕಡೆ ಬರುವ ಹಾಗೆ ತಮ್ಮ ಮಾಧ್ಯಮ ಮುಖಾಂತರ ಎಲ್ಲ ಕಡೆಗೂ ಒಂದು ಪ್ರಸಾರ ಆಗಿ ಇವರಿಗೆ ಅನುಕೂಲ ಆಗಲಿ ಅಂತೇಳಿ ನಾನು ಈ ತಮ್ಮಲ್ಲಿ ಪ್ರಮುಖವಾಗಿ ಕೇಳ್ಕೊಳ್ತೇನೆ. ಮತ್ತು ಎಲ್ಲ ನಾನು ನಮ್ಮ ಹುಬ್ಬಳ್ಳಿ ಧಾರವಾಡ ಶಹರ ಆಯ್ತು ಮತ್ತು ಸುತ್ತಮುತ್ತಲಿನ ಎಲ್ಲ ಹಳ್ಳಿಗಳ ಜನಗಳಿಗೆ ನಾನು ವಿನಂತಿ ಮಾಡ್ಕೊಳ್ಳೋದು ಏನಂತಂದ್ರೆ, ಇವತ್ತು ನಮ್ಮ ಧಾರವಾಡಕ್ಕೆ ಒಂದು ಸರ್ಕಸ್ ಬಂದಿದೆ. ಬಹಳ ವರ್ಷಗಳಾಗಿದೆ ಬಂದಿರಲಿಲ್ಲ, ಯಾವುದೇ ಒಂದು ಸರ್ಕಸ್ ಬಂದಿರಲಿಲ್ಲ, ಬಹಳ ವರ್ಷ ಆಯ್ತು. ಅದಕ್ಕೆ ನಾನು ತಮ್ಮ ಮುಖಾಂತರ ಎಲ್ಲಾ ಜನಗಳಲ್ಲಿ ವಿಜ್ಞಾಪನೆ ಮಾಡ್ಕೊಳ್ತೇನೆ, ದಯವಿಟ್ಟು ಈ ಸರ್ಕಸ್ ಬಂದು ತಾವು ವೀಕ್ಷಣೆ ಮಾಡಬೇಕು, ಆ ಮುಖಾಂತರ ಅವರಿಗೆ ಏನಿದೆ ಒಂದು ಸಹಾಯನ ಮಾಡಬೇಕು ಅಂತ ಹೇಳಿನೂ ನಾನು ತಮ್ಮ ಮುಖಾಂತರ ಎಲ್ಲ ನಾನು ಸಾರ್ವಜನಿಕರಲ್ಲಿ ವಿನಂತಿ ಮಾಡ್ಕೊಳ್ತೇನೆ. कितने आइटम्स शो क्या क्या कौन कौन से आइटम बना?
26 आइटम है।
कौन?
फ्लाइंग ट्रपीज है और मणिपुर का आर्टिस्ट का अच्छा अच्छा प्रोग्राम है, नाइफ फिटिंग है और साइकिल नंबर है और जोकर्स का अच्छा कॉमेडी है। जी सर, 2 घंटे का फुल एंटरटेनमेंट शो है सर।
क्या चार्जेस वगैरह कितना है?
100 रुपीज, 200 और 300 चार्जेस है सर।
ಎಷ್ಟು ಶೋ ಮಾಡ್ತೀವಿ?
डेली 3 शो है सर, 1 बजे, 4 बजे और 7 बजे। 2 घंटे का एक प्रोग्राम है शो।
कितने साल हुआ ये करने में?
हम लोग का थर्ड जनरेशन है सर, 1969 से हम लोग सर्कस चला रहे हैं सर।
पहले को अभी को तुमने क्या डिफरेंट लग रहा है?
बहुत डिफरेंट है सर,
90%
90% मतलब डिफरेंट हो गया सर। एक तो पब्लिक ने आना ही बंद कर दिया, ज्यादा नहीं है उतना पब्लिक का आना, और एनिमल्स बैन है और चाइल्ड लेबर, नया आर्टिस्ट बन रहा नहीं है सर। ये सर्कस सीखने के लिए बचपन से ही इसमें मेहनत करना पड़ता है सर।
चाइल्ड लेबर का प्रॉब्लम आ रहा है।
हाँ, चाइल्ड लेबर, एक तो नया आर्टिस्ट नहीं बन रहे सर और एनिमल्स बैन है सर, इसलिए मतलब सर्कस चलाना ही मुश्किल हो गया सर। 1-2 साल का खाली ऐसा लग रहा है सर, 2 साल रहेगा, उसके बाद इतिहास जमा हो जाएगा सर।
आगे कैसा?
आगे क्या है सर, सब रास्ते पे आ जाएंगे सर, जो भी है। इन लोग को कुछ सर्कस छोड़ के कोई कुछ काम नहीं कर सकता सर। इन लोग बचपन से ही सर्कस निकाला है सर, हम लोग भी तो बचपन से ही सर्कस में है सर।
ಏನ್ರಿ, ಇವ್ರನ್ನೂ ಒಂದ್ ಸ್ವಲ್ಪ ಅವ್ರ ನಜರ್ಲಿ, ಸರ್ಕಾರ ನಜರ್ಲಿ ಬರಲಿ. ಇವ್ರಿಗೇನು ಸಹಾಯ ಸಹಾಯ ಮಾಡೋಕ್ಕಾಗ್ತದೋ, ಸಾಧ್ಯ ಆಗ್ತದೋ. ಯಾಕಂತಂದ್ರೆ ಇಲ್ಲಿ ನೂರಾರು ಸಾವಿರಾರು ವರ್ಕರ್ಸ್ ಇರ್ತಾರೆ, ಅವ್ರನ್ನೆಲ್ಲ ಇವರು ಮೇಂಟೈನ್ ಮಾಡ್ಬೇಕಾಗ್ತದೆ. ಈಗಿನ ಕಾಲದಲ್ಲಿ ಏನಿದೆ, ಈಗ ನಡೀತಾ ಇದ್ರೆ ಅದು ತೊಂದರೆ ಇಲ್ಲ. ಯಾಕಂದ್ರೆ ಬಹಳ ಗಂಭೀರ ಪರಿಸ್ಥಿತಿಯಲ್ಲಿ ಈಗ ಇವು ಇದಾವೆ. ಇವನ್ನ ಉಳಿಸಿ ಬೆಳೆಸ್ಕೊಂಡು ಹೋಗೋದು ಸರ್ಕಾರದ ಒಂದು ಆದ್ಯ ಕರ್ತವ್ಯ ಅಂತ ನಾನು ಭಾವಿಸ್ಕೊಳ್ತೇನೆ. ಯಾಕಂದ್ರೆ ಇವೆಲ್ಲ ನಮ್ಮ ಸಮಾಜಕ್ಕೆ ಅವಶ್ಯಕತೆ ಇರಕ್ಕಂಥವು ಇವು. ಅದಕ್ಕೆ ಸಮಾಜಕ್ಕೆ ಒಂದು ಒಳ್ಳೆ ಮೆಸೇಜ್ ಕೊಡುವಂಥವು ಇವೆಲ್ಲ ಸರ್ಕಸ್ಗಳಾಯ್ತು ಏನ್ರಿ. ಕೆಲವೊಂದು ಮಾಧ್ಯಮಗಳಿಂದ, ಸರ್ಕಸ್ಗಳಿಂದ, ಮನೋರಂಜನೆಯಿಂದ ಸಮಾಜಕ್ಕೆ ಒಳ್ಳೆ ಮೆಸೇಜ್ ಅನ್ನು ಕೊಡುವಂಥವು ಇರ್ತಾವಲ್ಲ, ಅವೆಲ್ಲ ನಮಗೆ ಸಮಾಜಕ್ಕೆ ಅವಶ್ಯಕತೆ ಇದೆ. ಸೊ that ಏನಿದೆ, ಇವನ್ನ ಉಳಿಸಿ ಬೆಳೆಸ್ಕೊಂಡು ಹೋಗುವುದು ಒಂದು ಸರ್ಕಾರದ ಒಂದು, ನಮ್ಮ ಸಾರ್ವಜನಿಕರು ಆಯ್ತು, ಸರ್ಕಾರದ ಒಂದು ಆದ್ಯ ಕರ್ತವ್ಯ. ಯಾಕಂತಂದ್ರೆ ಸರ್ಕಾರದಿಂದನೇ ಏನಾರು ಆಗ್ಬೇಕಲ್ಲ, ಸಾರ್ವಜನಿಕರಿಂದ ಅಷ್ಟು ಮಟ್ಟಿಗೆ ಆಗ್ಬೋದು, ಆಗ್ಲಿಕ್ಕೆ ಇರ್ಲಿಕ್ಕಿಲ್ಲ. ಬಟ್ ಸರ್ಕಾರ ಇವುಗಳನ್ನು ಗುರುತಿಸಿ ಇವಕ್ಕೇನೋ ಒಂದು ಸಹಾಯಧನ ವಗೇರ ಸಿಗುವಂತೆ ಆಗ್ಲಿ ಅಂತೇಳಿ ನಾನು ತಮ್ಮ ಮಾಧ್ಯಮದ ಮುಖಾಂತರ ವಿನಂತಿಸ್ಕೊಳ್ತೀನಿ ಸರ್. ಅದು ಒಂದ್ ದಿವ್ಸದ ಪ್ರೋಗ್ರಾಮ್ ಇರ್ತಾವ ಅವರು. ಈ ಒಂದ್ ದಿವ್ಸದಲ್ಲಿ ನಾವು ಸರ್ಕಸ್ ಹೋಗಿ ಮಾಡಿ ಅಂತಂದ್ರೆ ಅದು ಹಾಗಲ್ಲ. ಏನೋ ಒಂದು ಅನುದಾನ ವಗೇರ ಗ್ರಾಂಟ್ ಸಿಗಿನ್ಸ್ ಏನಾದ್ರು ಅವ್ರಿಗೆ ಯಾವುದೋ ರೀತಿಯಿಂದ ಒಂದು ಅಥವಾ ಒಂದು ಏನೋ ಅವು ಅಲ್ಲಿ ಇರತಕ್ಕಂಥ ಕಲಾಕಾರರಿಗೆ ಒಂದು ಸೈಟು ವಗೇರು ಏನೋ ಒಂದು whatever it may be, ಯಾವುದೋ ಒಂದು ರೂಪದಲ್ಲಿ ಸರ್ಕಾರದಿಂದ ಅವರಿಗೆ ಒಂದು ಸಹಾಯ ಆಗಲಿ ಅಂತೇಳಿ ನಮ್ದೊಂದು ಬೇಡಿಕೆ.
ಪ್ರಾಣಿಗಳ ಪ್ರದರ್ಶನಕ್ಕೆ ನಿರ್ಬಂಧ ಬಂದಿದ್ದರಿಂದ ಸರ್ಕಸ್ ನಡೆಸುವುದು ಕಷ್ಟದಾಯಕವಾಗಿದೆ. ಆದರೂ ಕುಟುಂಬದ ಎಲ್ಲಾ ಸದಸ್ಯರು ಒಟ್ಟಾಗಿ ಕುಳಿತು ನೋಡುವಂತಹ ಈ ಪ್ರದರ್ಶನಗಳು ನಡೆಯುತ್ತಿವೆ. ಮೊದಲು ಭಾರತದಲ್ಲಿ 300 ಕಂಪನಿಗಳಿದ್ದವು, ಈಗ ಅದರ ಸಂಖ್ಯೆ 30ಕ್ಕೆ ಬಂದಿದೆ. ನಶಿಸಿ ಹೋಗುತ್ತಿರುವ ಸರ್ಕಸ್ ಕಂಪನಿಗಳಿಗೆ ಸರಕಾರಗಳಿಂದ ಅನುದಾನ ಕೊಡಬೇಕು, ಕಲಾವಿದರ ರಕ್ಷಣೆಗೆ ಒತ್ತು ನೀಡಬೇಕೆಂದರು. ಟಿಕೆಟ್ ದರ 300, 200, 100, ಅಡ್ವಾನ್ಸ್ ಬುಕ್ಕಿಂಗ್ 300 ಮಾತ್ರ ನಿಗದಿಪಡಿಸಲಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ಮೊಬೈಲ್ ನಂಬರ್ 8897224418, 9284668389 ಸಂಪರ್ಕಿಸಲು ಕೋರಿದರು. ಪತ್ರಿಕಾಗೋಷ್ಠಿಯಲ್ಲಿ ಎಸ್ಎಂ ರೋಣ, ವ್ಯವಸ್ಥಾಪಕ ಕೆ ರಾಮರಾಜು ಉಪಸ್ಥಿತರಿದ್ದರು.